ದೆಹಲಿಗೆ Congress ನಾಯಕರು ಭೇಟಿ ಕೊಡ್ತಾ ಇದ್ದಾರಲ್ಲ, ಇದಕ್ಕೂ ರಾಜಕೀಯಕ್ಕೂ ನಾಯಕತ್ವ ಬದಲಾವಣೆಕ್ಕೂ ಅಥವಾ ಕ್ಯಾಬಿನೆಟ್ ರಿಷಫಲ್ಗೂ ಏನಾದ್ರು ಸಂಬಂಧ ಇದೆಯಾ ಅಂದ್ರೆ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ DK Shivakumar. ಅವರವರ ಕೆಲಸಕ್ಕೆ ನಾಯಕರು ದೆಹಲಿಗೆ ಹೋಗ್ತಾ ಇದ್ದಾರೆ, ಅವರವರ ಕೆಲಸಕ್ಕೆ. ನವೆಂಬರ್ ಐದರಿಂದ ಏಳರವರೆಗೆ ಬಿಹಾರಕ್ಕೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ದಾರೆ DK Shivakumar. ಆಮೇಲೆ ಕೇಂದ್ರ ಸಚಿವರನ್ನ ಭೇಟಿ ಆಗ್ತೇನೆ, ದೆಹಲಿಗೆ ಹೋದ ತಕ್ಷಣ ರಾಜಕೀಯ ಇರಲೇಬೇಕು ಅಂತ ಇಲ್ಲ ಅಂತ ಹೇಳಿ DK Shivakumar ಮಾತನಾಡಿದ್ದಾರೆ.
ಕೆಲಸಕ್ಕೆ ಹೋಗ್ತಾ ಇರ್ತಾರೆ ನಾಯಕರುಗಳು. ಈಗ ನನಗೂ ಏಳನೇ ತಾರೀಕು ಆರು ಐದಕ್ಕೋ ಆರಕ್ಕೋ ನಾನು ಬಿಹಾರ್ಗೆ ಹೋಗ್ಬೇಕಾಗಿದೆ. ಆಮೇಲೆ ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟ್ರು ಬೇರೆ ಒಂದು ಮೀಟಿಂಗ್ ಕರೆದುಬಿಟ್ಟವ್ರೆ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು. ತಿರ್ಗಾ ಇನ್ನೊಂದಿನ ಮಧ್ಯ ಈ ನಮ್ಮ ಕಾವೇರಿದು ಕೇಸ್ ಬಂದ್ಬಿಟ್ಟಿದೆ ಆರನೇ ತಾರೀಕು. ಐದನೇ ತಾರೀಕು ನನ್ನೊಂದು ಬುಕ್ ರಿಲೀಸ್ ಇದೆ. ಅದಾದಮೇಲೆ ನಾನು ಆ ಕೇಸ್ಗೆ ಆ ಲಾಯಿಗೆಲ್ಲ ಡೀಟೇಲ್ಸ್ ಎಲ್ಲ ತರಿಸ್ಕೊಂಡಿದ್ದೀನಿ. ನಮ್ದು ಅಪೀಲ್ ಏನಿದೆ, ತಮಿಳ್ನಾಡು ಅಪೀಲ್ ಏನಿದೆ, ಅದನ್ನ ಮಾಡೋಣ. ಈ ಹೋದ ತಕ್ಷಣ ನಾವು ಈ ರಾಜಕೀಯಕ್ಕೆ ಹೋಗ್ತೀವಿ ಅಂತ ನೀವು ಹೋಗಿ ಬರ್ಲಿ ಬಿಡಿ. ಎಮ್ ಎಲ್ ಎಗಳು, ಮಂತ್ರಿಗಳು ಅವ್ರ ಕೆಲಸ ಏನೇನು ಇರ್ತದೋ ಹೋಗಿ ಬರ್ತಾರೆ. ಕೆಲವ್ರಿಗೆಲ್ಲ ಬಿಹಾರ್ ಇನ್ಚಾರ್ಜ್ ಹಾಕೋರೆ, ಕೆಲವ್ರಿಗೆಲ್ಲ ಪಕ್ಷದ ಸಂಘಟನೆಗೆ ಒರಿಸ್ಸಾ ಇನ್ಚಾರ್ಜ್ ಹಾಕಿದ್ರು. ರಿಜ್ವಾನ್ಗೆ, ಸುರೇಶ್ಗೆ, ನಮ್ಮ ಶ್ರೀನಿವಾಸ್ ಮನೆಗೆ, ಬೇರೆ ಯಾರ್ಯಾರಿಗೆಲ್ಲ ಎಲ್ಲೆಲ್ಲೋ ಒಂದು ನಮ್ಮ ಪಟೇಲ್ ಎಂ ಪಿ ಅವನಿಗೆ, ತುಕಾರಾಮ್ ಎಲ್ಲರಿಗೂ ಕೂಡ ಜಿಲ್ಲಾ Congress ಅಧ್ಯಕ್ಷರನ್ನ ಮಾಡಲಿಕ್ಕೆ ಪಕ್ಷದಲ್ಲಿ ಕೆಲವು ಸಂಘಟನೆಗೆ ಕಳಿಸಿದ್ದಾರೆ. ಈಗ ನಮ್ಮ ರಾಜ್ಯಕ್ಕೂ ಬರ್ತಾರೆ. ಹಂಗೆ ಓದಕ್ಕೆಲ್ಲ ನಾವು.
ಕೆಲವರಿಗೆ ಬಿಹಾರ ಒರಿಸ್ಸಾ ಚುನಾವಣೆಯ ಕೆಲಸಕ್ಕೆ ನಿಯೋಜನೆ ಮಾಡಿದ್ದಾರೆ ಅಂತ ಬೆಂಗಳೂರಿನಲ್ಲಿ D C M D K Shivakumar ಹೇಳಿದ್ದಾರೆ. ಪಕ್ಷದಲ್ಲಿ ಸಂಘಟನೆ ಹಾಕಿದ್ದಾರೆ, ಸಂಘಟನೆಗಾಗಿ ಹೋಗ್ತಾರೆ, ಹೋಗೋರನ್ನ ಹೋಗ್ಬೇಡ ಅಂತ ಹೇಳೋಕ್ಕಾಗುತ್ತಾ? ನಮ್ಮ ಹೆಡ್ ಆಫೀಸ್ ನಮಗೆ ದೇವಸ್ಥಾನ ಇದ್ದಂಗೆ ಅಂತ ಹೇಳಿ ಪುನರಾವರ್ತನೆ ಮಾಡಿದ್ದಾರೆ DK Shivakumar. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ಕೊಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ನವೆಂಬರ್ ಕ್ರಾಂತಿ ಅಂತ ಶುರುವಾದ ದಿನದಿಂದಲೂ ಕೂಡ ನವೆಂಬರ್ನಲ್ಲಿ ಯಾರೇ ದೆಹಲಿಗೆ ಹೋದ್ರು ಕೂಡ ಕೆಲವಷ್ಟು ರಾಜಕೀಯ ಲೆಕ್ಕಾಚಾರಗಳಿದ್ದೇ ಇರುತ್ತೆ ಅನ್ನೋದು ಅನೇಕರ ಅನಿಸಿಕೆಗಳಾಗಿರುತ್ತೆ. ಇದೀಗ ದೆಹಲಿ ದಂಡಯಾತ್ರೆಯ ಮೂಲ ಉದ್ದೇಶ ಏನು, ಜೊತೆಗೆ ಈಗ ನಡೆಯುತ್ತಿರುವ ಬೆಳವಣಿಗೆಗಳ ಆಧಾರದಲ್ಲಿ ಗಮನಿಸೋದಾದ್ರೆ ಅಂಥದ್ದೊಂದು ಕ್ರಾಂತಿ ನಡೆದೇ ಬಿಡುತ್ತಾ ಎನ್ನುವ ಮಾತಿಗೆ ಎಷ್ಟೊಂದು ಸತ್ಯಾಂಶ ಇದೆ ಅಂತ ಹೇಳಿ.
ಖಂಡಿತ ದಶರಥ, ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರ ಒಂದು ಹೇಳಿಕೆ, ಅಂದ್ರೆ ನವೆಂಬರ್ ನವೆಂಬರ್ ಕ್ರಾಂತಿ ಎಂಬ ಹೇಳಿಕೆ ರಾಜ್ಯ Congress ವಲಯದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿದೆ. ಈಗಾಗಲೇ ಹೇಳಿಕೆ ಕೊಟ್ಟಂತೆ ನವೆಂಬರ್ ಶುರುವಾಗಿದೆ. ಯಾವ ರೀತಿ ಕ್ರಾಂತಿ ಆಗುತ್ತೆ ಅನ್ನೋದು ಮಾತ್ರ ಇನ್ನೂ ನಿಗೂಢವಾಗಿದೆ. ಜೊತೆಗೆ ಕುತೂಹಲ ದಿನೇ ದಿನೇ ಹೆಚ್ಚಾಗುವಂತೆ ಮಾಡ್ತಾ ಇದೆ. ಒಂದು ಕಡೆ power sharing, C M power sharing ವಿಚಾರ ಸೇರಿದಂತೆ ಕ್ಯಾಬಿನೆಟ್ ರೀಶಫಲ್ ಸೇರಿದಂತೆ ಹಲವು ವಿಚಾರಗಳು ಈಗ ಹೈಕಮಾಂಡ್ ಅಂಗಳದಲ್ಲಿರುವಂತದ್ದು. ಸದ್ಯ ಬಿಹಾರ್ ಎಲೆಕ್ಷನ್ ನ ಬಿಸಿ ಇರೋದ್ರಿಂದ ರಾಜ್ಯ ನಾಯಕರಿಗೆ ಹೈಕಮಾಂಡ್ ನಾಯಕರು ಯಾವುದೇ ಒಂದು ಸ್ಪಷ್ಟವಾದಂತ ಒಂದು ಸೂಚನೆ ಆಗಲಿ ನಿರ್ಧಾರವನ್ನ ತಿಳಿಸ್ತಾ ಇಲ್ಲ. ಹಾಗಾಗಿ ಎಲ್ಲದಕ್ಕೂ ಕೂಡ ಬಿಹಾರ್ ಚುನಾವಣೆಯ ಒಂದು ಆ ವಿಚಾರವನ್ನ ಮುಂದಿಟ್ಕೊಂಡು ಒಂದು ಬಿಹಾರ್ ಚುನಾವಣೆ ರಿಸಲ್ಟ್ ಬಂದ ಬಳಿಕ ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಆಗ್ತೀವಿ ಎಂಬ ಭರವಸೆಯನ್ನ ಮಾತ್ರ ಹೈಕಮಾಂಡ್ ಈಗ ಸಂದೇಶ ರವಾನಿಸಿರುವಂತದ್ದು. ಈ ನಡುವೆ ಅಂದ್ರೆ ಒಂದು ಕಡೆ ಕ್ಯಾಬಿನೆಟ್ ರಿಶಫಲ್, ಮತ್ತೊಂದು ಕಡೆ ಸಿಎಂ ಪವರ್ ಶೇರಿಂಗ್ ವಿಚಾರ ಯಾವಾಗ ಹೆಚ್ಚು ಮುನ್ನೆಲೆಗೆ ಬರ್ತಾ ಇತ್ತೋ ಈಗ ಸಚಿವರು ಒಬ್ಬೊಬ್ಬೊಬ್ಬರಾಗಿ ದೆಹಲಿಗೆ ಪ್ರವಾಸವನ್ನ ಕೈಗೊಳ್ತಾ ಇರುವಂತದ್ದು. ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ರಾಜ್ಯದ ಪ್ರಸ್ತುತ ವಿಚಾರ ಮತ್ತು Congress ನ ಆಂತರಿಕ ವಿಚಾರಗಳ ಬಗ್ಗೆ ಹೈಕಮಾಂಡ್ ಗಮನ ಸೆಳೆಯೋದಕ್ಕೆ ಈಗ ಒಬ್ಬೊಬ್ಬರಾಗಿ ಮುಂದಾಗ್ತಾ ಇರುವಂತದ್ದು. ಈ ವಿಚ ವಿಶೇಷವಾಗಿ ನಾಳೆ ಸಚಿವ satish jarkiholi ಅವರು ದೆಹಲಿಗೆ ಹೋಗ್ತಾ ಇರೋದು ಸಾಕಷ್ಟು ರಾಜ್ಯ Congress ವಲಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ಯಾಕೆಂದ್ರೆ ಈ ಹಿಂದೆ ಕೂಡ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ವಲಯದಲ್ಲೇ ಸಾಕಷ್ಟು ಪರ ಮತ್ತು ವಿರೋಧ ಸಾಕಷ್ಟು ಚರ್ಚೆಗಳು ಆಗ್ತಾ ಇದ್ವು. ಒಂದು ಕಡೆ ಸಿಎಂ ಬಣ, ಮತ್ತೊಂದು ಕಡೆ D K she D C M ಬಣ. ಹಾಗಾಗಿ ಎಲ್ಲದಕ್ಕೂ ಕೂಡ ಹೈಕಮಾಂಡ್ ನಾಯಕರು ಎಂಟ್ರಿ ಆಗ್ಬೇಕು, ಹೈಕಮಾಂಡ್ ನಾಯಕರು ಸ್ಪಷ್ಟನೆ ಕೊಡಬೇಕಿತ್ತು ಅನ್ನೋದು ಕೆಲವು ಸಚಿವರ ಆಗ್ರಹ ಆಗಿತ್ತು. ಅದರಲ್ಲಿ ಆ ಮುಂಚೂಣಿಯಲ್ಲಿ ಸಚಿವ satish jarkiholi ಕೂಡ ಹೇಳಿದ್ದು, ಅಂದ್ರೆ ಹೈಕಮಾಂಡ್ ಎಂಟ್ರಿ ಆಗಿ ಎಲ್ಲದಕ್ಕೂ ಒಂದು ಸ್ಪಷ್ಟನೆ ಕೊಡಬೇಕು, ಇಲ್ಲ ಅಂದ್ರೆ ಆಡಳಿತದ ಮೇಲೆ ಇದು ಆಡಳಿತದ ಚುಕ್ಕಾಣಿನ ಮೇಲೆ ದುಷ್ಪರಿಣಾಮ ಬೀಳುತ್ತೆ, ಡ್ಯಾಮೇಜ್ ಆಗುತ್ತೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದು. ಹಾಗಾಗಿ ಈಗ ಹೈಕಮಾಂಡ್ ನಾಯಕರನ್ನ ಭೇಟಿಯಾದಂತ ಸಂದರ್ಭದಲ್ಲಿ ಒಂದಿಷ್ಟು ವಿಚಾರಗಳನ್ನ ಮುಂದಿಡುವ ಸಾಧ್ಯತೆಗಳು ಇದೆ. ಯಾಕಂದ್ರೆ ಈಗಾಗಲೇ ರಾಜ್ಯ Congress ವಲಯದಲ್ಲಿ ಬದಲಾವಣೆ ಆಗ್ಬೇಕು ಅನ್ನೋದು, ಬದಲಾವಣೆ ಆಗುತ್ತೆ ಅನ್ನೋ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಒಂದು ಈಗಾಗಲೇ ಕ್ಯಾಬಿನೆಟ್ ರೀಶಫಲ್ಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರೇ ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಹೈಕಮಾಂಡ್ ಕೂಡ ಮುಂದಾಗಿದೆ, ಹೈಕಮಾಂಡ್ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕೊಟ್ಟಿದೆ, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ, ಸರ್ಕಾರ ಎರಡೂವರೆ ವರ್ಷಗಳ ಪೂರೈಸಿದ ಬಳಿಕ ಮಾಡೋಣ ಎಂಬ ವಿಚಾರವನ್ನ ಹೈಕಮಾಂಡ್ಗೆ ತಿಳಿಸಿದ್ದೇನೆ ಎಂಬ ಸಂಪೂರ್ಣವಾದಂತಹ ಒಂದು ಸೂಚನೆ ಕೊಟ್ಟಾಗಿದೆ. ಆದ್ರೆ ಈಗ ಹೈಕಮಾಂಡ್ ಸೂಚನೆಗೆ ಸಂಬಂಧಪಟ್ಟಂತೆ ಒಂದು ಮತ್ತೊಂದು ವಿಚಾರ, ಪವರ್ ಶೇರಿಂಗ್ ವಿಚಾರ ಸಾಕಷ್ಟು ರಾಜ್ಯ Congress ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಹಾಗಾಗಿ ಒಂದಿಷ್ಟು ಬದಲಾವಣೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಆಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ, ಅಂದ್ರೆ Congress ಆಂತರಿಕ ವಲಯದಲ್ಲಿ ಏನೆಲ್ಲ ಆಗ್ತಾ ಇದೆ ಎಂಬ ವಿಚಾರವನ್ನ ಹೈಕಮಾಂಡ್ ಮುಂದಿಡುವ ಸಾಧ್ಯತೆಗಳು ಇದೆ. ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಆಗ್ಬೋದು, ಅಥವಾ ತಮ್ಮ ಕ್ಯಾಬಿನೆಟ್ ರೀಶಫಲ್ಗೆ ಸಂಬಂಧಪಟ್ಟಂತೆ ವಿಚಾರ ಆಗ್ಬೋದು. ಒಂದಿಷ್ಟು ವಿಚಾರಗಳನ್ನ ಹೈಕಮಾಂಡ್ನ ನಾಯಕರ ಮುಂದಿಟ್ಟು, ಅದರಲ್ಲೂ ಪ್ರಮುಖವಾಗಿ ಈಗಾಗಲೇ ಪವರ್ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳು ಕೂಡ ಇದನ್ನೇ ಅಸ್ತ್ರವನ್ನಾಗಿ ಮಾಡ್ಕೊಳ್ತಾ ಇದೆ. ಪ್ರತಿ ವಿಚಾರಕ್ಕೂ ಆಡಳಿತ ಪಕ್ಷದ ಕಡೆ ಕೈ ತೋರಿಸ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲಾ ಡ್ಯಾಮೇಜ್ ಗಳನ್ನ ಕಂಟ್ರೋಲ್ ಮಾಡೋದು ಅನಿವಾರ್ಯ ಮತ್ತು ಅಗತ್ಯತೆ ಇದೆ ಎಂಬ ವಿಚಾರವನ್ನ ಹೈಕಮಾಂಡ್ ನಾಯಕರ ಮುಂದೆ ಇಟ್ಟು ಬದಲಾವಣೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳು ಕೊಡಲು ಕೊಡುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ Congress ವಲಯದಲ್ಲಿ ಆಗ್ತಾ ಇರುವಂತಹ ಒಂದು ಮೂರು ವಿಚಾರಗಳು, ಒಂದು ಸಿಎಂ ಪವರ್ ಶೇರಿಂಗ್ ವಿಚಾರ ಆಗ್ಬೋದು, ಅಥವಾ ನವೆಂಬರ್ ಕ್ರಾಂತಿ ಅನ್ನೋ ವಿಚಾರ ಆಗ್ಬೋದು, ಕ್ಯಾಬಿನೆಟ್ ರೀಶಫಲ್ ವಿಚಾರ ಆಗ್ಬೋದು.
Okay
ಈ ಮೂರು ವಿಚಾರಗಳಿಗೂ ಕೂಡ ಹೈಕಮಾಂಡ್ ನಾಯಕರು ಯಾವಾಗ ಫುಲ್ ಸ್ಟಾಪ್ ಇಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು ದಶರಥ್.
okay Thank you ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.
ಹಂಗೆ ಕಳಿಸಿದ್ದಾರೆ. ಈಗ ನಮ್ಮ ರಾಜ್ಯಕ್ಕೂ ಬರ್ತಾರೆ. ಹಂಗೆ ಓದಕ್ಕೆಲ್ಲ ನಾವು ಅದಕ್ಕೆ. ಆ,